ಕೆನರಾ ಪ್ರೌಢಶಾಲೆಯ ಚಿತ್ರಕಲಾ ಶಿಕ್ಷಕಿ ರಾಜೇಶ್ವರಿ ಕುಡುಪು ಅವರು ರಚಿಸಿದ ಕಲಾ ಸಂಪದ ಚಿತ್ರಕಲಾ ಮಾರ್ಗದರ್ಶಿ ಪುಸ್ತಕ ಬಿಡುಗಡೆ ಸಮಾರಂಭ ಮಂಗಳೂರಿನ ಪತ್ರಿಕಾ ಭವನದಲ್ಲಿ ನಿನ್ನೆ ನಡೆಯಿತು. ಪುಸ್ತಕ ಬಿಡುಗಡೆಗೊಳಿಸಿದ ಜೇಮ್ಸ್ ಕುಟಿನಾ ಮಾತನಾಡಿ, ಕಲಾ ಶಿಕ್ಷಕಿಯಾಗಿ ರಾಜೇಶ್ವರಿ ಅವರ ಸೇವೆ ಮೆಚ್ಚುವಂತದ್ದು. ಉತ್ತರ ವಲಯದಲ್ಲಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಚಿತ್ರಕಲಾ ಗ್ರೇಡಿಂಗ್ ಪರೀಕ್ಷೆಗೆ ಹಾಜರಾಗಲು ವಿಶೇಷ ಕ್ರಮ ವಹಿಸಲಾಗುವುದು. ಕಲಾ ಸಂಪದ ಪುಸ್ತಕ ಚಿತ್ರಕಲಾ ವಿದ್ಯಾರ್ಥಿಗಳಿಗೆ ಉತ್ತಮ ಕೈಪಿಡಿಯಾಗಿದ್ದು ಎಲ್ಲರೂ ಕೊಂಡುಕೊಂಡು ಓದಬೇಕು ಎಂದು ಹೇಳಿದರು. ಲೇಖಕಿ ರಾಜೇಶ್ವರಿ ಕುಡುಪು ಅವರು ಮಾತನಾಡಿ, ರಚನಾ ಕೌಶಲ್ಯ, ಕ್ರಿಯಾಶೀಲತೆ ಮತ್ತು ಸೃಜನಶೀಲತೆ ಈ ರೀತಿಯ ಕಲೆಯನ್ನು ಇನ್ನೂ ಹೆಚ್ಚು ವಿದ್ಯಾರ್ಥಿಗಳನ್ನು ತಲುಪಬೇಕು. ಈ ಉದ್ದೇಶದಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಕಲಾ ಸಂಪದ ಎಂಬ ಪುಸ್ತಕ ರಚನೆ ಮಾಡಿ ಎರಡನೇ ಆವೃತ್ತಿಯನ್ನು ಕನ್ನಡ ಹಾಗೂ ಆಂಗ್ಲ ಮಾಧ್ಯಮದೊಂದಿಗೆ ಪುಸ್ತಕ ರೂಪದಲ್ಲಿ ಹೊರತರಲಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕೆನರಾ ಹೈಸ್ಕೂಲ್ ಸಂಚಾಲಕಿ ಅಶ್ವಿನಿ ಕಾಮತ್, ಡೊಂಗರ್ಕೇರಿ ಕೆನರಾ ಪ್ರೌಢಶಾಲೆ ಮುಖ್ಯ ಶಿಕ್ಷಕಿ ಅರುಣಾ ಕುಮಾರಿ ಸಿ, ಹಿರಿಯ ಕಲಾವಿದರಾದ ಪೆರ್ಮುದೆ ಮೋಹನ್ ಕುಮಾರ್, ವಸಂತ ಕೇದಿಗೆ, ರಾಜೇಂದ್ರ ಕೇದಿಗೆ ಇದ್ದರು.
ಈ ಪುಸ್ತಕದ ಬಿಡುಗಡೆಗಾಗಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಮಹನೀಯರಿಗೂ ಹಾಗೂ ಪತ್ರಕರ್ತರಿಗೂ ನನ್ನ ವಂದನೆಗಳು. ನಾನು ಕನ್ನಡದಲ್ಲಿ ರಚಿಸಿದ ಎಂಟನೇ ತರಗತಿಯ ಚಿತ್ರಕಲಾ ಮಾರ್ಗದರ್ಶಿ ಪುಸ್ತಕದಿಂದ ಇನ್ನಷ್ಟು ಪ್ರೇರಿತಳಾಗಿ ಒಂಬತ್ತನೇ ತರಗತಿಯ ಕಲಾ ಸಂಪದ ಪುಸ್ತಕದಂತೆಯೇ ಎಂಟನೇ ತರಗತಿಯ ಕಲಾ ಸಂಪದ ಪುಸ್ತಕದ ಆವೃತ್ತಿ ಎರಡನೇ ಆವೃತ್ತಿಯನ್ನು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದೊಂದಿಗೆ ಹೊರತರಬೇಕೆಂಬ ಆಶಯವೇ ಇಂದಿನ ಈ ದ್ವಿತೀಯ ಆವೃತ್ತಿ ಬಿಡುಗಡೆ ಸ್ಫೂರ್ತಿಯಾಗಿದೆ. ಇಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯ ಪರೀಕ್ಷಾ ಮಂಡಳಿ ನಡೆಸುವ ಡ್ರಾಯಿಂಗ್ ಗ್ರೇಡ್ ಪರೀಕ್ಷೆಗೆ ಹಾಜರಾಗುವ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ ಎಂಬ ಅಂತರ್ಪ್ರೇರಣೆಯು ಈ ಸುಧಾರಿತ ಆವೃತ್ತಿ ಹೊರತರಲು ನನ್ನನ್ನು ಮುನ್ನಡೆಸಿದೆ ಎನ್ನಬಹುದು.
ಕಲಾ ಸಂಪದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಈ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಪತ್ರಕರ್ತ ಮಿತ್ರರೇ, ಇದೊಂದು ಸುಯೋಗ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ನನ್ನ ಮಂಗಳೂರು ಉತ್ತರ ವಲಯದ ಒಬ್ಬರು ಪ್ರಮುಖ ಕಲಾ ಶಿಕ್ಷಕಿ ಆಗಿರುವಂಥ ಶ್ರೀಮತಿ ರಾಜೇಶ್ವರಿ ಕುಡುಪು ಇವರು ಅವರ ಶಾಲೆಯಲ್ಲಿ ಅತ್ಯುತ್ತಮ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಈ ಕೆನರಾ ಶೈಕ್ಷಣಿಕ ಸಂಸ್ಥೆಗಳಂತೇಳಿದರೆ ನನಗೇನೋ ಪ್ರಾರಂಭದಿಂದ ಒಂದು ರೀತಿಯ ಹೆಮ್ಮೆ ಮತ್ತು ಅಭಿಮಾನ. ಯಾಕಂತೇಳಿದರೆ ಅತ್ಯುತ್ತಮ ಶ್ರೇಷ್ಠ ಗುಣಮಟ್ಟದ ಶೈಕ್ಷಣಿಕ ಚಟುವಟಿಕೆಗಳು ಮತ್ತು ಹಲವಾರು ಇತರ ಚಟುವಟಿಕೆಗಳನ್ನು ಆ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಅವರು ಹಮ್ಮಿಕೊಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮೊನ್ನೆ ಈ ಒಂದು ಕೃತಿ ಬಿಡುಗಡೆಗೆ ಬರಬೇಕಂತ ಅವರು ನನ್ನ ಕೇಳಿಕೊಂಡಾಗ ಇವತ್ತು ಸಂತೋಷದಿಂದ ಬಂದು ಅವರ ಕೃತಿಯನ್ನು ಇಲ್ಲಿ ನಾವು ಬಿಡುಗಡೆ ಮಾಡಿದ್ದೇವೆ.
ಜೊತೆಗೆ ಈ ಸಂದರ್ಭದಲ್ಲಿ ಅವರ ಹತ್ರ ನಾನು ಕೆಲವು ಚರ್ಚೆಗಳನ್ನು ಮಾಡಿದೆ. ಯಾಕಂತೇಳಿದ್ರೆ ಈ ಎಲ್ಲ ಅವ್ರದ್ದು ಶ್ರೇಷ್ಠ ಕೆಲಸಗಳು ಅಷ್ಟರವರೆಗೆ ನನಗೆ ಗೊತ್ತಿರಲಿಲ್ಲ. ಅವರ ಹತ್ರ ಸುಮಾರು ಒಂದು ಅರ್ಧ ಗಂಟೆ ಚರ್ಚೆ ಮಾಡುವಾಗ ಅವರವರ ಶೈಕ್ಷಣಿಕ ಸಂಸ್ಥೆಯಲ್ಲಿ ಮಾಡ್ತಾ ಇರುವಂಥ ವಿವಿಧ ಚಟುವಟಿಕೆಗಳ ಸ್ಥೂಲ ಪರಿಚಯವನ್ನು ನನಗೆ ನೀಡಿದರು. ಇದರ ಜೊತೆಗೆ ನಾನು ಮುಂದೆ ಅವರಿಗೆ ಇನ್ನೂ ಸಹ ನಾವು ಯಾವ ರೀತಿಯಲ್ಲಿ ಮುಂದುವರಿಯಬಹುದು ಎನ್ನುವಂಥ ಒಂದು ವಿಚಾರವನ್ನು ಅವರ ಹತ್ರ ಚರ್ಚೆ ಮಾಡಿದಾಗ ಮುಂದೆ ಅವರು ಹೇಳಿದರು, ಈ ಮುಂದೆ ನಮ್ಮ ಮಂಗಳೂರು ಉತ್ತರ ವಲಯದಲ್ಲಿ ಯಾವುದೆಲ್ಲ ಶಾಲೆಗಳಲ್ಲಿ ಚಿತ್ರಕಲಾ ಶಿಕ್ಷಕರಿದ್ದಾರೆ, ಆ ಎಲ್ಲ ಶಾಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಆ ಡ್ರಾಯಿಂಗ್ ಡ್ರಾಯಿಂಗ್ ಗ್ರೇಡ್ ಪರೀಕ್ಷೆ ಅಂತ ಆಗ್ತದೆ, ಅದಕ್ಕೆ ಹಾಜರಾಗುವುದಕ್ಕೆ ನಮ್ಮ ಶಿಕ್ಷಣ ಇಲಾಖೆ ವತಿಯಿಂದ ಮತ್ತು ಅವರ ಸಹಕಾರದಿಂದ ಒಂದು ವಿಶೇಷ ಕ್ರಮವನ್ನು ಈ ವರ್ಷದ ನಮ್ಮ ಮುಖ್ಯ ಶಿಕ್ಷಕರ ಸಭೆಯಲ್ಲಿ ಮುಖ್ಯ ಶಿಕ್ಷಕರಿಗೆ ಸೂಚನೆ ಕೊಡುವುದರ ಮೂಲಕ ಅದಕ್ಕೊಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಎನ್ನುವಂಥ ಒಂದು ನಿರ್ಧಾರಕ್ಕೆ ನಾವು ಬಂದಿದ್ದೇವೆ. ಈ ಸಂದರ್ಭದಲ್ಲಿ ಇಂಥ ಒಂದು ಅತ್ಯುತ್ತಮ ಕೃತಿಯನ್ನು ರಚಿಸಿ ಇವತ್ತು ಬಿಡುಗಡೆ ಮಾಡಲು ಅವರು ಕಾರಣಕರ್ತರಾಗಿದ್ದಾರೆ. ಅವರಿಗೆ ನಾನು ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಪರವಾಗಿ ಅಭಿನಂದಿಸ್ತೇನೆ ಹಾಗೂ ಧನ್ಯವಾದಗಳನ್ನು ಸಹ ಸಲ್ಲಿಸ್ತೇನೆ. ಮುಂದೆ ಇವರಿಂದ ಇಂಥ ಹಲವಾರು ಕೃತಿಗಳು ಬಿಡುಗಡೆ ಆಗುವಂಥ ಭಾಗ್ಯ ನಮ್ಮ ಮಂಗಳೂರು ಉತ್ತರ ವಲಯಕ್ಕೆ ಬರಲಿ ಅಂತ ಈ ಸಂದರ್ಭದಲ್ಲಿ ನಾನು ದೇವರ ಹತ್ರ ಬೇಡಿಕೊಳ್ತಾ ಇದ್ದೇನೆ.